ಸೊ ಜಿದ್ದಾಜಿದ್ದಿ ಏನಿಲ್ಲ ರೀ, ಸಮಾಧಾನಲೇ ಎಲೆಕ್ಷನ್ ಮಾಡಬೇಕು, ಜಿದ್ದಾಜಿದ್ದಿ ಆಗಬಾರ್ದು, ಮಾಡ್ದು ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದೆ ರೀ. ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡಿ. ಇಲ್ಲ, ಜಿದ್ದಾಜಿದ್ದಿ ಏನು ಆಗಿಲ್ಲ ರೀ, ಕೆಲವೊಂದು ತಾಲೂಕು ಅಷ್ಟೇ ಆಗ್ಬೋದು. ಯಾಕಂದ್ರೆ ನಾವು ಏನಿಲ್ಲ, ಖಾನಾಪುರ ಸ್ಟಾರ್ಟ್ ಮಾಡಿ ನಿಪ್ಪಾಣಿ ಇವತ್ತು ಸಮಾರೋಪ ಮಾಡಿ ಹನ್ನೊಂದು ತಾಲೂಕು ಆಯ್ತು ನಮ್ಮದ್ರೆ. ಸೊ ಇನ್ನೊಂದು ಅದರ್ಸ್ ಒಂದು ಮೀಟಿಂಗ್ ಮಾಡಿದ್ರೆ ಅದು ಮ ಆಗಸ್ಟ್ ಎಂಡಿಗೆ ಮಾಡ್ತಾರೆ. ಸೊ ಜಿದ್ದಾಜಿದ್ದಿ ಏನಿಲ್ಲ ರೀ, ಸಮಾಧಾನಲೇ ನಾನು ಏನಿಲ್ಲ, ಶಾಂತಲೇ ಚುನಾವಣೆ ಮಾಡ್ಬೇಕಂತ ನಮ್ದೆಲ್ಲ ಇಚ್ಛೆ ಅದೇ ರೀ. ಅಂದ್ರೆ ಎಲ್ಲರನ್ನು ಏನಿಲ್ಲ ಇದೇ ರೀ, ಸತೀಶ್ ಜಾರಕಿಹೊಳಿ ಅವರು ರೀ, ಪ್ರಭಾಕರ್ ಕೋರೆ ಸಾವ್ಕಾರರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ, ಎಲ್ಲರೂ ಟೀಮ್ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎ ಎಲ್ಲ ಕರ್ಕೊಂಡು ಸಮಾಧಾನಲೇ ಎಲೆಕ್ಷನ್ ಮಾಡಬೇಕು, ಜಿದ್ದಾಜಿದ್ದಿ ಆಗಬಾರ್ದು. ಜಿದ್ದಾಜಿದ್ದಿ ಆದರೆ ರೈತರಿಗೆ ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರನ್ನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದೆ ರೀ. ಅಷ್ಟು ಮೀರಿ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು. ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತಾರೆ.
ಜಾರಕಿಹೊಳಿ ಕುಟುಂಬದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾರೆ?
ಈಗ ನಾನು ಅತಿ ಮಾಡೋದಿಲ್ಲ, ನಾ ನನ್ನ ಸ್ಟ್ಯಾಂಡ್ ಕ್ಲಿಯರ್ ಮಾಡಿದೆ. ನಾನು ಬ್ಯಾಂಕಿಗೂ ನಿಲ್ಲೋದಿಲ್ಲ, ಅಧ್ಯಕ್ಷ ಆಗಿಲ್ಲ, ಸ್ಪಷ್ಟವಾಗಿ ರೀ. ಬೇರೆದವ್ರು ನಿಲ್ತಾರೋ ಇನ್ನೂ ಗೊತ್ತಿಲ್ಲ ರೀ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಎಲ್ಲ ಕ್ಲಿಯರ್ ಪಿಕ್ಚರ್ ನಿಮ್ಗೆ ಸಿಗ್ತೈತೆ ರೀ.
ಸರ್, ರಮೇಶ್ ಕತ್ತಿ ಅವ್ರನ್ನ ತಾವೇ ಆರಿಸಿ ತಂದಿರ ಒಂದ್ ಕಡೆ ಹೇಳ್ತೀನಿ, ಈ ಕಡೆ ಅವ್ರನ್ನೇ ಸೋಲಿಸ್ಬೇಕಂತ ಯಾಕೆ ಪಣ ಅಂತ?
ಅಲ್ಲ, ಈಗ ನಾವು ಇನ್ನು ಸೋಲಿಸ್ಬೇಕಂತ ಎಲ್ಲಿ ಮಾಡಿದ್ವು ನಾವು ಈಗ ಆ ಥರ ಎಲ್ಲ ನಾ ಏನಿಲ್ಲ, ಹುಕ್ಕೇರಿ ಇನ್ನೊಂದು ತಾಲೂಕಿಗೆ ಚುನಾವಣೆ ಮಾಡಬೇಕು ಮಾಡಬಾರ್ದು ಇನ್ನೂ ಗೊತ್ತಿಲ್ಲ. ಅಲ್ಲಿ ಲೋಕಲ್ ಮುಖಂಡರು ಬಂದು ಅಥವಾ ಅಲ್ಲಿ ಸೊಸೈಟಿಯವ್ರು ಬಂದು ನೀವು ಕ್ಯಾಂಡಿಡೇಟ್ ಹಾಕಂದಾಗ ನಮಗೆ ಬಿಡೋಕೆ ಹೆಂಗೆ ಬರ್ತದೆ? ಅವರ ಜನ ಹಾಕಂದಾಗ ಅವ್ರು ಬ್ಯಾಡ ಅಂದರೆ ಬಿಡ್ತು, ಅಲ್ಲಿ ಜನ ನಿಲ್ಸಂದ್ರೆ ನಿಲ್ಲಿಸ್ತಾರೆ. ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವ್ರಿಗೆ ನಾವೇನು ವಿರೋಧ ಮಾಡೋದಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ. ರಾಜಕೀಯವಾಗಿ ನಮಗೆ ಅವ್ರಿಗೆ ವ್ಯತ್ಯಾಸ ಇದೆ ರೀ.